ಗೊಲ್ಲಹಳ್ಳಿ ಗ್ರಾಮದಲ್ಲಿ ಡೆಂಗ್ಯೂ ಜ್ವರದಲ್ಲಿ ಬಳಲುತ್ತಿರುವ ಮಕ್ಕಳು ಹಾಗೂ ಸ್ವಚ್ಛತೆ ಮರೀಚಿಕೆ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳು, ಸರಿಯಾದ ವ್ಯವಸ್ಥೆ ಇಲ್ಲ, ಸರಿಯಾದ ಚರಂಡಿ ವ್ಯವಸ್ಥೆ ಕಲ್ಪಿಸಿಲ್ಲ, ಶುದ್ಧ ಕುಡಿಯುವ ನೀರಿನ ಘಟಕ ಇದ್ರೂ ಸಹ ಕೆಲಸಕ್ಕೆ ಬಾರದಂತಾಗಿದೆ. ಈ ರೀತಿ ಅನೇಕ ಸಮಸ್ಯೆಗಳಿಂದ ಇಲ್ಲಿನ ಜನರು ಬಳಲುತ್ತಿದ್ದಾರೆ. ಬೇರೆ ಊರುಗಳಿಂದ ಶುದ್ಧ ಕುಡಿಯುವ ನೀರನ್ನು ತರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರಿಯಾದ ಅಂಗನವಾಡಿ ಕಟ್ಟಡಗಳಿಲ್ಲ. ದೇವಸ್ಥಾನದ ಸುತ್ತಮುತ್ತಲೂ ಗಿಡಗಂಟೆಗಳು ಬೆಳೆದು ಕೊಳಚೆಯಿಂದ ದೇವಸ್ಥಾನ ಶುದ್ಧೀಕರಣವಿಲ್ಲದೆ ಕೂಡಿದೆ. ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಗೊಂಡಿದೆ. ಇದರ ಬಗ್ಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾಗ್ಲಿ, ಗ್ರಾಮ ಪಂಚಾಯಿತಿ ಸದಸ್ಯರಾಗ್ಲಿ ಗಮನ ಹರಿಸ್ತಾ ಇಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸ್ವಚ್ಛತೆಯ ಬಗ್ಗೆ ಹಾಗೂ ನೀರಿನ ಬಗ್ಗೆ ಮಾಹಿತಿ ಕೊಟ್ಟರೂ ಕೂಡ ಯಾವುದೇ ಸಮಸ್ಯೆ ಇಲ್ಲಿ ಪರಿಹಾರವಾಗಿಲ್ಲ. ಇಲ್ಲಿನ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಯಾವುದೇ ಕೆಲಸಗಳು ನಡೀತಾ ಇಲ್ಲ. ಕಾಟಾಚಾರಕ್ಕೆ ಬಂದು ಅಧಿಕಾರಿಗಳು ಸುಳ್ಳು ಆಶ್ವಾಸನೆ ಕೊಟ್ಟು ಹೋಗ್ತಾರೆ ಅಂತ ಗೊಲ್ಲಹಳ್ಳಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಂದಾಯ ಮತ್ತು ನೀರಿನ ಬಿಲ್ಗಳನ್ನು ಕಟ್ಟಿಸಿಕೊಳ್ಳಲು ಮಾತ್ರ ಅಧಿಕಾರಿಗಳು ಗ್ರಾಮಕ್ಕೆ ಮತ್ತು ಮನೆಯ ಬಳಿ ಬಂದು ಎಲ್ಲಾ ಕೆಲಸಗಳನ್ನು ಪೂರ್ಣಗೊಳಿಸೋದಾಗಿ ಹೇಳ್ತಾರೆ. ಆದರೆ ಇಲ್ಲಿ ಸುಳ್ಳು ಭರವಸೆ ನೀಡಿ ಹೋಗಿ ಕಂದಾಯ ಮತ್ತು ನೀರಿನ ವಾಟರ್ ಬಿಲ್ಗೆ ಬಂದು ಕಟ್ಟಿಸ್ಕೊಳ್ತಾರೆ ಹೊರತು ಇಲ್ಲಿ ಯಾವುದೇ ಕೆಲಸಗಳನ್ನು ಮಾಡ್ತಿಲ್ಲ ಅಂತ ಜನರು ಇಲ್ಲಿ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಇದರಿಂದ ಬೇಸತ್ತು ಜನರು ನಾವು ಚುನಾವಣೆಯಲ್ಲಿ ಮತ ನೀಡುವಂತೆ ಮಾತ್ರ ಸೀಮಿತವಾಗಿದ್ದೇವೆ, ಇಲ್ಲಿ ನಮ್ಮ ಕಷ್ಟಗಳು ಯಾರು ಕೇಳಲು ಬರ್ತಾ ಇಲ್ಲ ಅಂತ ಇಲ್ಲಿನ ಜನರು ಹರಿಹಾಯ್ತಿದ್ದಾರೆ. ಗೊಲ್ಲಹಳ್ಳಿ ಗ್ರಾಮದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗಮನ ಹರಿಸ್ತಾರೋ ಇಲ್ವೋ ಕಾದ್ ನೋಡಬೇಕಿದೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಗೊಲ್ಲಹಳ್ಳಿ ಗ್ರಾಮಸ್ಥರಾದ ಮುನಿರಾಜು, ಜಿಎಂ ವೆಂಕಟೇಶಪ್ಪ, ದಾಡಿಮೆತ್ತೇನಹಳ್ಳಿ ವೆಂಕಟೇಶಪ್ಪ, ರಾಮಕೃಷ್ಣ, ಜಿಎಂ ಮಹೇಶ್, ಮುನೇಶ, ಮುನಿಯಪ್ಪ, ರಾಮಚಂದ್ರ, ತಮ್ಮೈ, ಜಿವಿ ಮುನೇಶ, ಕಾರ್ತಿಕ, ಟೋಪಿ Krishnappa, G M Devaraj, G M Devaraj, G K Lakshminarayana, Amarappa, G M Venkateshappa, Vinod Kumar, Ramanji, Harish, Srinath, Nagaraju, Lakshminarayana, Adinarayana, Manjunath, Shanthamma, Sudhamani, Manjulamma, Muniyamma, Ratnamma, Kanakamma, Netra, Ratnamma, Shanthamma, Bhagyamma, Lakshmamma, Kantha, Prakash, Madhu, Lakshminarayana, Srinath, Murali, Nagesh, G V Manjunath, Ashwini, Gangaraj, Pavan N.
ಅವ್ರಿಗೆ ಬೇಡ ಬೇಡ, ಫಿಲ್ಟರ್ ನೀರಿಲ್ಲ, ಒಂದು ದೇವಸ್ಥಾನ ಇಲ್ಲ, ಚರಂಡಿ ಇಲ್ಲ, ಏನಕ್ಕೆ ಅಂತ ಓಟ್ಗಳ ಟೈಮಾಗ ಮಾತ್ರ ಬಂದು ಓಟ್ ಬಂದ್ಬಿಡ್ತಾರೆ, ಮಿಕ್ಕಿದ ಟೈಮ್ ಮಾತ್ರ ಮ- ಇಲ್ಲ. ಏ ಅತಿ ಗತಿ ಅನ್ನೋರು ಸಹನೂ ಇರಲ್ಲ. ಏನಕ್ಕಂತ ಎಲೆಕ್ಷನ್ ಏನಕ್ಕೆ ಬೇಕು? ಓಟ್ ಹಾಕ್ಸ್ಕೊಂತಾರ, ಓಡೋಗ್ಬಿಡ್ತಾರ. ಒಂದ್ಸತಿ ಕ್ಲೀನ್ ಮಾಡೋರು.
ಓಟ್ ಹಾಸ್ಕೊಳ್ಳೋವಾಗ ಮಾತ್ರ
ಅದೇ ಐದು ವರ್ಷಕ್ಕೆ ಒಂದ್ಸರಿನೇ ಅಷ್ಟೇ
ಹಾ, ಐದು
ಬರ್ತಾರೆ ಎಲ್ಲಾರು.
ಚರಂಡಿ ಕ್ಲೀನಿಂಗ್.
ವರ್ಷಕ್ಕೆ ಒಂದ್ಸತಿ.
ಆವಾಗ ಹೋಗ್ ಹೋಗ್ಬಿಟ್ಟು ಬಂದ್ರೆ ಮತ್ತೆ ನೀವು ಸತ್ತಿದೀರ ಬದುಕಿದೀರ ಅಂತ ಬರೋರು ಇರಲ್ಲ.
ಏನಾದ್ರು ಹೋಗಿ ಪಂಚಾಯತ್ ಕೇಳಿದ್ರೆ ಪಂಚಾಯತ್ ಅವ್ರು ಬರ್ತಾರ, ಒಂದ್ಸತಿ ನೋಡ್ಸ್ಬಿಡ್ತಾರ, ಹೊರ್ಟೋಗ್ಬಿಡ್ತಾರ. ಏನಕ್ಕ ಏನ್ ಅವಸರ ಐತೈತೆ? ಆಗಿಲ್ಲ. ನಮ್ಮೂರವ್ರು ನಾವೇ ಸೌಕರ್ಯ ಮಾಡ್ಕೊಂಡಿ ತುಂಬಾ ಐತೆ. ದೇವಸ್ಥಾನ ನೆಟ್ ನೆಟ್ಟಿಗೆ ದೇವಸ್ಥಾನ ಇಲ್ಲ, ಫಿಲ್ಟರ್ ನೀರ್ ಇದ್ಕೊಂಡು ಫಿಲ್ಟರ್ ನೀರ್ ಇಲ್ಲ.
ನಮ್ಗೆ ವಾರಕ್ಕೊಂದ್ಸತಿ ನೀರ್ ಬಿಡ್ತದೆ, ನಮ್ ಬೀದಿಗೆ ನೀರೇ ಬಿಡಲ್ಲ.
ಅಲ್ಲಿ ಕುಂಟೆ ನೋಡ್ದೆ ಅರ್ಧ ಅವರು ಸೇಫ್ಟಿಗೆ ಅವ್ರು ತುಂಬಿಸ್ಕೊಂಡ್ಬಿಟ್ಟವ್ರೆ, ಕ್ಲೀನ್ ಮಾಡ್ಕೊಂಡಿರ್ತಾರೆ.
ಹಾ, ಈ ಕಡೆ ಎಲ್ಲ ನೀರ್ ಬರ್ತಾ ಇರ್ತದೆ, ನಮ್ ಬೀದಿಗೆ ಮಾತ್ರ ನೀರ್ ಬರಲ್ಲ ಸರ್.
ಇನ್ನೇನಕ್ಕೆ ನಾವು ಒಂದ್ ಅಂಗನವಾಡಿ ಇಲ್ಲ ಈ ಊರ್ಕ, ನೆಟ್ಗ ಅಂಗನವಾಡಿ ಇಲ್ಲ, ಒಂದ್ ಫಿಲ್ಟರ್ ಇಲ್ಲ. ಅಲ್ಲಿ ಬಾಡಿಗೆ ಕಟ್ಕೊಂಡು ಅಂಗನವಾಡಿ ನಡೆಸ್ತಾವ್ರೆ. ಏನಕ್ಕ?
ಏನ್
ರಚ್ಚಿಲ್ಲ.
ಒಂದ್ ದೇವಸ್ಥಾನ ನೆಟ್ಟು ವಾರಕ್ಕೊಂದ್ಸತಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ದೇವಸ್ಥಾನಗಳಿಲ್ಲ.
ರಚ್ಚಿಲ್ಲ ದೇವಸ್ಥಾನ ಹಣ ಮೈನು ದೇವಸ್ಥಾನ ಚೆನ್ನಾಗಿ
ಏನಕ್ಕೆ ಹೋಗೋದು ನಾವು? ತರ ಹೊರ್ಟೋತಾರ. ಇನ್ನೇನ್ ಕೆಲ್ಸ ಕೇಳ ಅವ್ರು ಬೇಕಾಗಿರೋದು? ಮೆಂಬರ್ ಎಲೆಕ್ಷನ್ ಟೈಮ್ ಮಾತ್ರ ಬರ್ತಾರ. ಎಮ್ ಎಲ್ ಎಗಳು ಒಂದ್ಸತಿ ಬಂದ್ ಹೊರ್ಟೋಗ್ಬಿಡ್ತಾರ. ಏನಕ್ಕ ಓಟ್ಗಳು ಹಾಕೋದು? ಏನಕ್ಕ ನಾವು?
ಇದು ಹೇಳ್ತೀನಿ ಹೇಳ್ತಾರೆ
ಅಡಿ ಅಡಿಗೆ ಒಂದ್ಸತಿ ಕಂದ ಕಂದಾಯ ನಾವು ಹುಟ್ಟದಾಗಿಂದ ಇಲ್ಲ. ಅಡಿಗೆ ಒಂದ್ಸ ಅಡಿ ಅಡಿ ಲೆಕ್ಕದಲ್ಲಿ ಕಂದಾಯ ಕಟ್ಸ್ಕೊಂತವ್ರೆ.
ಕಂದಾಯ ಇವಾಗ ಹೊಸ ರೂಲ್ಸ್ ಮಾಡಿದ್ದಾರೆ ಇಲ್ಲಿ.
ಕಂದಾಯ ಕಟ್ಟಿಲ್ಲ ಅಂದ್ರೆ ನೀರ್ ನೀರ್ ಬಿಡಲ್ಲ ಅಂತಾರ. ವಾರಕ್ಕೊಂದ್ಸತಿ ನೀರ್ ಬಿಡ್ತಾರ. ಏನ್ ಸೌಕರ್ಯಕ್ಕ ಎಮ್ ಎಲ್ ಎಗಳು, ಎಂ ಪಿಗಳು, ಮೆಂಬರ್ಗಳು ಬೇಕಾಗಿರೋದು?
ಕುಲ್ಲೂರ್ಕಿ ಪಂಚಾಯತಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇಲ್ಲಿ ನೀರಿನ ಶುದ್ಧೀಕರಣವಾಗಿ ಮೂರು ಮೂರು ವರ್ಷ ಎರಡು ವರ್ಷ ಆಗಿದೆ. ಈಕೆ ಎರಡು ವರ್ಷದಿಂದ ಕುಡಿಯೋಕೆ ನೀರಿಲ್ಲ. ಕುಡಿಯೋ ನೀರು ಫಿಲ್ಟರ್ ನೀರು ಬೇಕಂದ್ರೆ ಬೇರೆ ಕಡೆ ಹೋಗ್ಬೇಕು, ನೀರು ತಗೊಂಬರ್ಬೇಕು, ಕುಡಿಬೇಕು. ಬೋರ್ವೆಲ್ ನೀರು ತಗೊಂಬಂದ್ರೆ ಇನ್ನು ಇವಾಗ ಜ್ವರಗಳು, ಡೆಂಗು ಜ್ವರಗಳು, ಇನ್ನೊಂದು ಮತ್ತೊಂದು ಅಂತ ಇದಾಗ್ತಾ ಇದೆ. ಈಗಲೇ ಮಾಮೂಲಿ ಕುಡಿಯೋಕ್ಕಾಗಲ್ಲ ಎಲ್ರೂ ಅಷ್ಟು, ಯಾರು ಅಷ್ಟೇ ಇವಾಗ ಕುಡಿಯೋದು ಇಲ್ಲ, ಆಯಿತಾ? ಈ ಥರ ಪ್ರಾಬ್ಲಮ್ ಆಗಿ ಇವಾಗ ನಮ್ಗೆ ನೀರು ಬೇಕಂದ್ರೆ ಹೋದ್ರೆ ಕುಲ್ಲೂರ್ಕೆ, ಇಲ್ಲಾಂದರೆ ಆ ಕಡೆ ಕಂಗನಹಳ್ಳಿ, ಭಕ್ತರಹಳ್ಳಿ, ಈ ಥರ ಈ ಕಡೆ ಹೋಗ್ಬೇಕು. ಈ ಕಡೆ ಹೋದ್ರೆ ಚಿಕ್ಕಬಾಪನಹಳ್ಳಿ, ಚಿಕ್ಕದಾಸನಹಳ್ಳಿ ಸ್ಟೇಷನ್ನು ಈ ಕಡೆ ಹೋಗ್ಬೇಕು. ಈ ಥರ ತೊಂದರೆ ಆಗಿ ಯಾವಾಗಲೂ ಇದೇ ತೊಂದರೆಯಿಂದ ಇಲ್ಲಿ ನೀರು ಶುದ್ಧೀಕರಣ ಆದ್ರೂ ಸರಿಯಾಗಿ ಶುದ್ಧೀಕರಣ ಆಗಲ್ಲ. ಇಲ್ಲಿ ಶುದ್ಧೀಕರಣ ನೀಟಾಗಿ ಆಗೋದು ಇಲ್ಲ. ಇಲ್ಲಿ ನೀರು ತಗೊಂಡೋಗಿ ಕುಡಿದ್ರೂ ನೆಗಡಿ, ಕೆಮ್ಮು, ಜ್ವರ ಈ ಥರ ಎಲ್ಲ ಯೂಸ್ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ಚರಂಡಿಗಳ ವ್ಯವಸ್ಥೆ ಸರಿ ಇಲ್ಲ. ಚರಂಡಿಗಳು ಒಂದು ಕಡೆ ಚರಂಡಿ ಮಾಡಿದ್ದಾರೆ, ಅದು ಚರಂಡಿ ಮಾಡಿ ಒಂದು ವರ್ಷಕ್ಕೆ ಇಲ್ಲ ಕರೆಕ್ಟಾಗಿ ಲೆಕ್ಕಾಚಾರವಾಗಿ ನೀರು ಹೋಗ ನೀರು ಹೋಗಲ್ಲ. ನೀರು ಬಂದರೆ ಅಲ್ಲೇ ನಿಂತು ಎಲ್ಲ ಅಲ್ಲೇ ಹುಳು ಬಿದ್ದು ಚರಂಡಿಗಳಲ್ಲಿ ಸ್ಟಾಕ್ ಆಗಿರುತ್ತೆ. ಮತ್ತು ಈ ಈ ಚರಂಡಿ ಈ ಥರ ಮಾಡಿದ್ದಾರೆ ಅಲ್ಲಿ ಬಾಕ್ಸ್ ಟೈಪು, ಅದೇನದೆ ಎಲ್ಲ ಫುಲ್ ಫುಲ್ ಕ್ಲೋಸ್ ಆಗಿಬಿಟ್ಟಿದೆ, ನೀರು ಹೋಗೋದೇ ಇಲ್ಲ. ಎರಡು ವರ್ಷದಿಂದ ಒಂದು ವರ್ಷದಿಂದ ಒಂದೂವರೆ ವರ್ಷದಿಂದ ನಾವು ಹೇಳ್ತಾನೆ ಇದ್ದೀರಿ, ಅದನ್ನ ತಲೆ ಹಾಕೊಂಡು ಆ ಅಧಿಕಾರಿಗಳು ಯಾರು ಬಂದು ಅದನ್ನ ಪ್ರಾಬ್ಲಮ್ ಸರಿಪಡಿಸಿದ್ದೇ ಇಲ್ಲ. ಈಗ.
ಎಲ್ಲ ವ್ಯವಸ್ಥೆಗಳು ಇ- ಇಷ್ಟೊತ್ತು ನಿಮಗೆ ವಿಡಿಯೋ ಮೀಡಿಯಾಗಳಿಗೆ ಎಲ್ಲ ಹೇಳಿದ್ರೆ, ಇದ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇಲ್ಲಿ ವ್ಯವಸ್ಥೆ ಮಾಡಿಕೊಟ್ರೆ ಸರಿ, ಇಲ್ಲ ಅಂದ್ರೆ ಉಗ್ರ ಹೋರಾಟ ಡಿ ಸಿ ಅವರು ಆಫೀಸ್ವರೆಗೂ ಹೋಗ್ಬಿಟ್ಟು ಉಗ್ರ ಹೋರಾಟ ಮಾಡ್ತೀರಿ. ಹೇಳ್ಬೇಕಾಗಿರೋದು ಎಲ್ಲ ಮಕ್ಕಳು ಮರಿಗಳು ಎಲ್ಲರೂ ಸೇರಿ ಡಿ ಸಿ ಕಚೇರಿಗೆ ಹೋಗ್ಬಿಟ್ಟು ಅಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಬೇಗ ಬಂದು ಇದ್ರಿಗೆ ಸುವ್ಯವಸ್ಥೆ ಮಾಡಿಕೊಡ್ಬೇಕು. ಮಕ್ಕಳಿಗೆ ಎಜುಕೇಶನ್ನಿಂದ, ಚರಂಡಿ ವ್ಯವಸ್ಥೆಯಿಂದ, ದೇವಸ್ಥಾನ, ರಚ್ಚುಕಟ್ಟೆ ಪ್ರತಿಯೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು.